ಮಾತಕ್ಲೆಗ್ಲ ತುಡರ್ದ ಪರ್ಬ ದೀಪಾವಳಿದ ಎಡ್ಡೆಪ್ಪುಲು ಪನೊಂದು Kathyayini creation YouTube channel ಪರವಾದ ಎಡ್ಡೆ ಎಪ್ಪುನು ಬಯಕೊಮ್ಮೆ. ಅಂಚೆನೆ ಇನಿತ ದಿನ ದೀಪಾವಳಿದ ಸುರುತ ದಿನ ಮಂಜೊಲ್ ಇರುತ್ತ ಗಟ್ಟಿ ಮಲ್ತೊಂದಿತ್ತೆರ್. ಅಮ್ಮ ರಪ ರಪ ವೀಡಿಯೋ ಮಲ್ತೆ. ದಾಯೆ ಪನ್ನಗ ತುಳುನಾಡ್ದ ಕ್ಯಾಡ್ಬರಿ ಪಂದೆ ಫೇಮಸ್ ಉಂಡು ನಮ್ಮ ಮಂಜೊಲ್ದಿರ್ತ ಗಟ್ಟಿ. ಅವು ಕಮ್ಮೆನ ಆದಿಪ್ಪ ಐತ ಟೇಸ್ಟ್ ರುಚಿ ಅವೇನು ವೈಟ್ ವಾ ಬಾಯ್ಡ್ ಪನ್ಪುನ ಪನ್ನಿಗೆ. ಸೊ ಆತ್ ಟೇಸ್ಟ್ದ ಒಂಜಿ ಏನ ಪನ್ಪೆರ್ ರೆಸಿಪಿ ಪಂಡ ನಮ್ಮ ಮಂಜೊಲ್ದಿರ್ತ ಗಟ್ಟಿ. ಸೊ ಅಮ್ಮ ಮಂಜೊಲ್ದಿರ್ತ ಗಟ್ಟಿ ಮಲ್ತೆರ್. ರಡ್ಡ್ ಎಂಕ್ಲ ಒಂಜಿ ಹೆಲ್ಪ್ ಮಲ್ಪರೆ ಪಂಡೆರ್. ಯಾನ್ ಹೆಲ್ಪ್ ಮಲ್ತುದು ರಪ ರಪ ಕೈ ದೆತ್ತುದು ಈರ್ ಮಲ್ಪುಲೆ, ಯಾನ್ ಒಂಚೂರು ವೀಡಿಯೋ ಮಲ್ಪುವೆ ಯೂಟ್ಯೂಬ್ಗ್ ವೀಡಿಯೋ ಪಾಡಂದೆ ಸುಮಾರು ಸಮಯ ಆಂಡ್ ಪಂಡ. ಸೊ ಇಜಿಂಡಲ ಯೂಟ್ಯೂಬ್ಗ್ ಕಂಟೆಂಟ್ ದೆಪ್ಪರೆಗ್ ಮಸ್ತ್ ದೆತ್ತಿತ್ತೆ, ಬಟ್ ಕಂಟೆಂಟ್ ಪಾಡ್ದಿಜಿ. ಇನಿ ತಿದ್ದನ ಅಡ್ವರ್ಟೈಸಿಂಗ್ ಕೃತಿ ಅಡ್ವರ್ಟೈಸಿಂಗ್ದ ಪೂಜೆ ಉಂಡು. ಸೊ ಪೂಜೆದಡೆಗ್ ಪೋಯಿ ಸುರುಟು ಯಾನ್ ಅಣ್ಣನೊಟ್ಟುಗು ಪೋಯಿನಿ. ಸೊ ಯಾನ್ ಅಣ್ಣೆ ಬೊಕ್ಕ ಎನ್ನ ಪಿರೋಡು ಪೊಪ್ಪಲ ಅಕ್ಕಲ ಇತ್ತೆರ್. ಸೊ ಕೃತಿ ಅಡ್ವರ್ಟೈಸ್ಮೆಂಟ್ ಪನ್ಪಿನ ತಿದ್ದನ ಒಂಜಿ ಶಾಪ್ ಉಂಡು ಅಡ್ವರ್ಟೈಸ್ಮೆಂಟ್ನ. ಸೊ ಎಂಕುಲು ಅಡೆ ಬತ್ತ ಪೂಜೆ ಇತ್ತಂಡ್ ಬಲೆ ಪೋದು ವ್ಲಾಗ್ ತೂಕ. ಸೊ ಮುಲ್ಪ ಒಲ್ಪ ಗೊತ್ತುಂಡೆ ಸೂಪರ್ ಬಜಾರ್ ತಲ್ಪ ಬರ್ಪುಂಡು ತಲೆ ಕೃತಿ ಅಡ್ವರ್ಟೈಸ್ಮೆಂಟ್ ಪಂದ್. ಸೊ ಏನೇನ ಫನ್ ಮಲ್ತ ಎಂಚ ಪೂರ ಪೂಜೆ ಆಂಡ್ ಏನ ಪೂರ ಆಂಡ್. ಸೊ ಏರ್ ಮಾತ ಬತ್ತಿತ್ತೆರ್ ಎಂಚ ಪೂರ ಇತ್ತಂಡ್ ಪಂದ್ ತೂತಲೆ.
ಎಂತ ಮಾರೆ, ಒಂಬತ್ತು ಗಂಟೆ ಪೂಜೆ ಹೇಳಿ ಇನ್ನೂ ಆಗ್ಲಿಲ್ಲ.
ನನ್ನ ವಿಡಿಯೋ ತೆಗಿಬೇಡಿ ಆಯ್ತಾ?
ನೀವು ಬಂದಾಯ್ತು.
ಎಂಕ್ ಪೂ ಬಣ್ಣಗ ಪೂರ ಎಂಕುಲು ಬಾಡ್ದಿ ಒಂಜಿ ವ್ಲಾಗ್ ಮಲ್ತದೆ ಪಾಡ್ನಾಗ ಯಾನ್ಲ ಮೇರ್ಲ ಬಾಡ್ದಿ ಎಂಕುಲು ಎಂಕುಲು.
ತಿದ್ದನ ತಿದ್ದನ ಸ್ಟುಡಿಯೋ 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 ಒಂದು ಸ್ಟುಡಿಯೋ ಆಫೀಸ್.
ಇನ್ನೊಂದು ಕೊಡದಿತ್ತು.
ಅವು ಪಾಲ್ ಎನ್ನ ಪುದರನ್ ಮಲ್ದಿರ ಎಂಕಿಗೆ. ಈ ಸತ್ತಿದ ಸ್ವೀಟ್ಸ್ ಏನಂದು ಗೊತ್ತಿದೆ ತಿದ್ದನ.
ಆಫೀಸ್ದ ಬರಿಟೆ ರಾಘು ಸ್ಟುಡಿಯೋಸ್ ಪಂದಿತ್ತಂಡ್ ಅರ್ನಲ್ಪ ಅಕ್ಕನ ಪಾಸ್ಪೋರ್ಟ್ ಸೈಜ್ ಫೋಟೋ ದೆಪ್ಪರೆ ಪೋಯ.
ಏ ಒಂದು ತುಲೆ ಕಾನ್ಸೆಪ್ಟ್ ಎಂಕ್ ಯಾನ್ ಎಕ್ಕಡ ದಿಂಚಿ ಉಂದೆನೆ ತೂಯೆನು.
ಮಸ್ತ್ ಪಂಡ ಮಸ್ತ್ ಶೋಕ್ ಫೋಟೋ ಕಲೆದ್.
ಆ ಒಂದು ಇಜ್ಜಾ
ಒಂದು ಇಜ್ಜ ಬಣ್ಣಗ ಐಕ್.
ಪಾಸ್ಪೋರ್ಟ್ ರೇಟ್ ಜಾಸ್ತಿ ಆಗ್ತಂಡೆ. ನನ್ನ ಮೂಲ ವಾದ ಮಲ್ಪನ ಗೊತ್ತಾಂಡತ್ತ.
ಅಕಡೆ ಹದಿನೈದು ವರ್ಷದ ಬೊಕ್ಕ ಕೊಂಕಣರಿಗೆ ತಿಕ್ಕದಿನ.
ಚಪ್ಪ ಇದನ್ಯಾ ಪಪ್ಪನಿದಿ.
ಹೌದು.
ಪರಮೇಶ್ವರಿ ಅನ್ಯಾಯಾಸಂ ಆವಾಹಯಾಮಿ. ಲಕ್ಷ್ಮೀ ಸಹಿತ ನಾರಾಯಣ ಆಗಚ್ಚಾಗಚ್ಚಾವಾಗಿಚ್ಚಾವಾಗಯಾಮಿ ಅವಾಯ ಪರಮಾತ್ಮ. ನಮಃ.
ತುಲ ತುಲ ತುಲ.
ಏ ಕಾಮ್ಲೆ ಮಲ್ಪರಿಜ್ಜಿ, ಕಾಮ್ಲೆ ಮಲ್ಪರಿಜ್ಜಿ.
ತುಲ ಅಲ್ಲಿ ತೆಲ್ಪು.
ಏ ಅವು ಡೈರಿ ಮಿಲ್ಕ್ ಮಲ್ಲ ಚಾಕ್ಲೇಟ್ ಹೊಲ್ದಿತ್ತ.
ಅವು ಗೆತ್ತಿತ್ತೆ.
ಅದು ತೆಗ್ದಿಟ್ಟಿದ್ದೀರಲ್ಲ.
ಚಾಕ್ಲೇಟ್ ತಿಂದಿಲ್ಲ.
ಬತ್ತನ ಜ್ಯೂಸ್ ಬೈದನ್, ಚಿಕ್ಕ ಜ್ಯೂಸ್. ನಮ್ಮ ನಿಮ್ಮೆಲ್ಲರ ಪ್ರೀತಿಯ
ನೀವೊಂದು ರೀಲ್ಸ್ ಹಾಕ್ಬೇಕು.
ಹಾಯ್ ಬನ್ನಿ.
ಹಾಯ್ ಹಾಯ್.
ಜಯಂತಿ ಅವರೊಂದೆರಡು ಹಾಯ್ ಹೇಳಿ ನೋಡುವ, ಜನಗಳಿಗೆ ಹಾಯ್ ಹೇಳಿ. ಹಾಯ್ ಬನ್ನಿ. ಹಾ, ದಿನ ಮೂರು ಕಟ್ಲೆಟ್ ಕೊಟ್ಟು ನನ್ನ ಹೊಟ್ಟೆ ತುಂಬಿಸಿದಂತ ದೇವರು ಅನ್ನದಾತ. ಪಾಡ್ದಿರ್ನ ಮರ್ಯಾದೆಗೆ ಪೋನೆ ಅನ್ನದಾತ ಅಣ್ಣ ಮೇರೆ ಅನ್ನ ಅನ್ನತ್ ಲೆಪ್ಪುನು ಅರ್ನ ಮರ್ಯಾದೆ ಪ್ರಶ್ನೆ ಮಾಮ ಅವರು.
ಲೆಕ್ಕ.
ಲೆಕ್ಕ.
ಅಣ್ಣ ಲೆಕ್ಕ ಮಾಮು ಲಾಲ್ ಅಂಟು ಇಂತು ಒಂಜಿ ಇಲ್ಲಡ್ ಯುದ್ಧ ಅದು ಲಡಾಯ ಅದು ಬರ್ತೀನಿ. ಅಕ್ಕ ಪಂಟೆ ಅಕ್ಕ ಹಾಯ್ ಬನ್ನಿ.
ಆಫೀಸ್ ಪುನಃ ಸ್ಮಾರ್ಟ್ ಬಜಾರ್ ಪೋದು ಬೊಕ್ಕ ಆನೆಗುಡ್ಡೆ ಟೆಂಪಲ್ಗೆ ಬತ್ತ. ಸೊ ಪರ್ಬದ ಸುರುತ ದಿನ ವಿಘ್ನ ವಿನಾಶಕ ಗಣಪತಿನ ಆಶೀರ್ವಾದ ತಂದು ಬರ್ತೀನಿ.